ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಆ ಬಲ್ಬ್ನ ಒಡೆದಾಕ್ಬಿಟ್ಟು, ಫುಲ್ ಒಡೆದಾಕೋದಲ್ಲ, ಅರ್ಧ ಒಡೆದಾಕ್ಬಿಟ್ಟು ಒಳಗಡೆ ಗ್ಯಾಸ್ ತುಂಬಿ ನೋಡೋಣ ಬನ್ನಿ, ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಇರೋದು. ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ್ರ ಮುಂಚೆ ಒಂದು ವಿಡಿಯೋ ಮಾಡಿದ್ದೆ, ಏನಪ್ಪ ಅಂದರೆ ಬಲ್ಬ್ ಒಡೆದಾಕ್ಬಿಟ್ಟು ಓಡ್ರಲ್ಲಿ ಹಾಕಿ ಟೆಸ್ಟ್ ಮಾಡಿದ್ದೆ, ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂದ್ಬಿಟ್ಟು. ಆ ವಿಡಿಯೋ ಎಲ್ಲರೂ ನೋಡಿರ್ಬೋದು. ಹೌದು, ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಈ ಬಲ್ಬ್ ಹೊಡೆದಾಕಿ ಇದ್ರ ಒಳಗಡೆ ಗ್ಯಾಸ್ ತುಂಬಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂದ್ಬಿಟ್ಟು ಈ ವಿಡಿಯೋ ಇರೋದು. ನೋಡಿ ಕೊನೆ ತನಕ. ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಇವಾಗ ಬಲ್ಬ್ ಹೊಡೆದಾಕಿ ಅದ್ರ ಮೇಲೆ ಟೇಪ್ ಹಾಕಿದ್ದೀನಿ. ಅದ್ರ ಜೊತೆ ಒಂದು ಸಿರಂಜು ಮತ್ತು ಲೈಟರ್ ತೊಗೊಬಂದಿದ್ದೀನಿ. ಇವಾಗ ಸಿರಂಜ್ ಒಳಗಡೆ ಗ್ಯಾಸ್ ತುಂಬ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಸಿರಂಜ್ ತಂದಿರೋದು. ತುಂಬ್ಕೊಳ್ಳುತ್ತಾ ತುಂಬ್ಕೊಳ್ಳಲ್ವಾ ಅಂದ್ಬಿಟ್ಟು ಒಂದು ಡೌಟ್ ಮೇಲೆ ತಂದಿದ್ದೀನಿ. ತುಂಬ್ಕೊಳ್ಳುತ್ತೆ, ಒಂದು ಸತಿ ಚೆಕ್ ಮಾಡುವ ತುಂಬಿದೆಯೋ ಇಲ್ವೋ ಅಂದ್ಬಿಟ್ಟು. ಲೈಟರ್ ಹತ್ತಿಸ್ಬಿಟ್ಟು ನೋಡಿ, ಇವಾಗ ಅದನ್ನು ಲೈಟರ್ ಹತ್ತಿಸ್ಬಿಟ್ಟು ಅದ್ರಲ್ಲಿ ಪ್ರೆಸ್ ಮಾಡಿದ್ರೆ ನೋಡಿ ಹತ್ಕೋತಾ ಇದೆ. ಓ, ಗ್ಯಾಸ್ ಇದೆ ಇದರಲ್ಲಿ, ಹಾಗಾದರೆ ನಾವು ಬಲ್ಬ್ ಒಳಗಡೆನೂ ತುಂಬೋದು. ಬನ್ನಿ ಇವಾಗ ಸಿರಂಜಲ್ಲಿ ನಿಧಾನ ಕೆಳ್ಕೊಂಡು ಇವಾಗ ಬಲ್ಬ್ ಒಳಗಡೆ ಗ್ಯಾಸ್ನ ತುಂಬೋಣ. ಟೂ ಟೈಮ್ಸ್ ಲೋಡ್ ಮಾಡೋಣ. ಯಾವ ರೀತಿ ರಿಯಾಕ್ಷನ್ ಇದೆ ಅಂದ್ಬಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಗ್ಯಾಸ್ ತುಂಬಾದ್ಮೇಲೆ ಅದ್ರ ಮೇಲೆ ಟೇಪ್ ಹಾಕ್ಬಿಟ್ಟು ಒಂದು ಓಡರು, ಟೂ ವೇ ಓಡ್ರು ಮತ್ತು ಒಂದು ಸ್ವಿಚ್ ಬೋರ್ಡ್ ತೊಗೊಂಡಿದ್ದೀನಿ. ಸ್ವಿಚ್ ಬೋರ್ಡ್ನ ಆಚೆ ಹಂಗೆ ಮಡಗ್ಬಿಡ್ಬಾರ್ದು, ಯಾಕಂದರೆ ಸೇಫ್ಟಿಗೆ ಅಂದ್ಬಿಟ್ಟು ಒಂದು ಬಾಕ್ಸ್ ತೊಗೊಂಡಿದ್ದೀನಿ. ಬಾಕ್ಸ್ ಒಳಗಡೆ ಹಾಕ್ಬಿಟ್ಟು ಮಿಸ್ಸಾಗಿ ಏನಾರ ಹತ್ಕೋತು ಅಂದರೆ ಪರವಾಗಿಲ್ಲ, ಏನಾರ ಬ್ಲಾಸ್ಟ್ ಆಯಿತು ಅಂದರೆ ಆ ಗ್ಲಾಸ್ ಚೂರೆಲ್ಲ ಸೈಡ್ಗೆಲ್ಲ ಹಾರುತ್ತೆ ಅಲ್ವಾ, ಅದಕ್ಕೆ ಸೇಫ್ಟಿಗೆ ಅಂದ್ಬಿಟ್ಟು ಈ ರೀತಿ ಬಾಕ್ಸ್ ಒಳಗಡೆ ಹಾಕಿದ್ದೀನಿ. ಬಾಕ್ಸ್ ಮೇಲೆ ಹಾಕ್ಬಿಟ್ಟು ಮೇಲ್ಗಡೆಯಿಂದ ಒಂದು ಕವರ್ ಮುಚ್ಚಿದ್ದೀನಿ. ಬನ್ನಿ ಆನ್ ಮಾಡೋಣ, ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂದ್ಬಿಟ್ಟು. ಏನು ಗುರು ಈ ರೀತಿ ಬ್ಲಾಸ್ಟ್ ಆಗೋಯ್ತು? ಯಾರು ಈ ರೀತಿ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.